Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mesha Rashi September ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ಮೂರು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಈ ತಿಂಗಳು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವರ್ಣ ಗೌರಿ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ, ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತ ಪದ್ಮನಾಭ ವ್ರತ ಇದೆ, ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತನ ಹುಣ್ಣಿಮೆ, ಮಹಾಲಯ ಶ್ರದ್ಧಾರಂಭ ಆರಂಭ ಆಗುತ್ತೆ, ಪಿತೃಪಕ್ಷ ಅನ್ನೋದು ಆರಂಭ ಆಗುತ್ತೆ. ಕೆಲವರು ಗೌರಿ ಹಬ್ಬ ಮಾಡ್ತೀರಿ, ಗಣೇಶನ ಹಬ್ಬ ಮಾಡ್ತೀರಿ, ಮುಹೂರ್ತ ಹೇಳಿ ಯಾವಾಗ ವಿಸರ್ಜನೆ ಮಾಡಬೇಕು ಅಂತ ಕೇಳ್ತೀರಿ. ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ತ್ರಯೋದಶಿ ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ ಆರು ಹದಿನೈದರಿಂದ ಏಳು ನಲವತ್ತ ಗಂಟೆ ಒಳಗಡೆ, ಮತ್ತು ಇನ್ನೊಂದು ಟೈಮು ಹಗಲು ಹನ್ನೆರಡು ಹದಿನೇಳರಿಂದ ಒಂದು ನಲವತ್ತು ಪಿ ಎಂ ಗಂಟೆ ಒಳಗಡೆ ಗೌರಿ ಗಣಪತಿಯನ್ನ ನೀವು ಕಳಿಸಬಹುದು. ಬರೀ ಕೇವಲ ಗಣಪತಿ ಹಬ್ಬವನ್ನ ಆಚರಿಸುವವರು ಹಬ್ಬದ ಮೂರನೇ ದಿನ ಗಣೇಶ ವಿಸರ್ಜನೆಯನ್ನ ಮಾಡಬಹುದು ಅನ್ನುವಂಥ ವಿಚಾರವನ್ನು ಕೂಡ ಈಗ ವಿಶೇಷವಾಗಿ ನಾನು ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ಈಗ ಮೇಷರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರ. ಬುಧ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ತೃತೀಯ ಭಾವದಲ್ಲಿ ಸಂಚಾರ. ಯಾವ ಸ್ಥಾನವನ್ನು ನೋಡ್ತಾನೆ? ಮೂರನೇ ಮನೆಯಿಂದ ಭಾಗ್ಯ ಸ್ಥಾನವನ್ನ ನೋಡ್ತಾನೆ. ನೀವು ಅದೃಷ್ಟ ಭಾಗ್ಯವನ್ನು ಮಾಡ್ಕೊಳ್ಳೋಕೆ, ಪ್ರೊಫೆಷನಲ್ ವೈಸ್ ಸಕ್ಸಸ್ ಆಗಕ್ಕೋಸ್ಕರ ಪ್ರಯತ್ನವನ್ನ ಈ ತಿಂಗಳು ಅತಿ ಹೆಚ್ಚು ಮಾಡ್ತೀರಾ ಅನ್ನುವಂತಹ ಸೂಚನೆಗಳು ಈ ತಿಂಗಳು ಕಂಡು ಬರ್ತಾ ಇದೆ. ಯಾಕೆಂದ್ರೆ ಭಾಗ್ಯ, ನಮ್ಮ ಅದೃಷ್ಟವನ್ನ ಮಾಡ್ಕೋಬೇಕಾದ್ರೆ ನಾವೇ ಸೆಲ್ಫ್ ಎಫರ್ಟ್ ಅನ್ನೋದನ್ನ ಹಾಕ್ಬೇಕಾಗತ್ತೆ. ಕೆಲವು ಸಮಯದಲ್ಲಿ ನಾವು ಸಿಕ್ಕಾಪಟ್ಟೆ ಧೈರ್ಯವಾಗಿರ್ತೀವಿ. ಧೈರ್ಯಂ ಸರ್ವರ್ಥ ಸಾಧನಂ ಅಂತ ಹೇಳಲಾಗುತ್ತೆ. ಯಾಕೆಂದ್ರೆ ಈ ತಿಂಗಳಲ್ಲಿ ಧೈರ್ಯ ನಿಮ್ಗೆ ಹೆಚ್ಚಾಗುತ್ತೆ. ಧೈರ್ಯ ಹೆಚ್ಚಾದಾಗ ಏನೇ ಮಾಡ್ಬೇಕಾದ್ರೂ ಪರಾಕ್ರಮ ಬೇಕು, ಜಯ. ಅವಾಗ ಧೈರ್ಯವಾಗಿ ಮಾಡಿದಾಗ ನಮಗೆ ಜಯ ಪ್ರಾಪ್ತಿಯಾಗುತ್ತೆ. ಕೆಲವು ಯಾರು ನೋಡಿದ್ರು ಎದುರ್ಕೊಳ್ಳುವಂತಹ ಸಿಚುಯೇಷನ್ ಇರಲ್ಲ ಅಲ್ವಾ? ನಿಮ್ಗೆ ಯಾವುದೇ ಒಬ್ಬ ಶರೀರ, ಯಾವುದೇ ಒಬ್ಬ ಎಷ್ಟೇ ಇಂಥ ವ್ಯಕ್ತಿ ನೋಡಿದ್ರು ಕೂಡ ಭಯ ಅನ್ನೋದು ಬರಲ್ಲ. ಭಯ ಅನ್ನೋದು ಮಾಯ ಆಗುತ್ತೆ. ಅದಕ್ಕೆ ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ಒಂದು ದೊಡ್ಡ ಶತ್ರು ಅಂತ ಹೇಳಲಾಗುತ್ತೆ. ಆ ತರ ಭಯ ಅನ್ನೋದಿರಲ್ಲ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಹೆಚ್ಚಾದಾಗ ನಾನು ಏನ್ ಬೇಕಾದ್ರೂ ಸಾಧಿಸ್ತೀನಿ ಅನ್ನುವಂಥ ಭಾವನೆ ಬರುತ್ತೆ. ಅವಾಗ ಏನಾಗ್ಬೋದು, ತುಂಬಾ ಧೈರ್ಯವಾಗಿದ್ದಾಗ ಅಕ್ಕಪಕ್ಕ ನೆರೆಹೊರೆಯವರಿಗೆ ಹೊಟ್ಟೆ ಉರಿ ಬರ್ಬೋದು, ಅಥವಾ ನಿಮ್ಮ ಸಹೋದರ ಸಹೋದರಿಯರು ತುಂಬಾ ಸಿಟ್ಟು, ಅವ್ರದೇ ನಡೆಸ್ತಾರೆ ಅಂತೇಳಿ ಸ್ವಲ್ಪ ನಿಮಗೂ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರಲ್ಲಿ ವ್ಯತ್ಯಾಸ ಬರುವ ಸಾಧ್ಯತೆಗಳಿರುತ್ತೆ. ಆದ್ರೆ ನೀವು ಫಿಸಿಕಲಿ ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರ್ತೀರಾ. ಮಂಗಳ ಗ್ರಹ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಯಾಕಂದ್ರೆ ಎಲ್ಲದಕ್ಕಿಂತ ನಮ್ಗೆ ಏನ್ ಬೇಕಾಗಿರೋದು ಮೆಂಟಲ್ ಸ್ಟ್ರೆಂತ್, ಆಮೇಲೆ ಫಿಸಿಕಲ್ ಸ್ಟ್ರೆಂತ್. ಕೆಲವರು ತುಂಬಾ ಫಿಸಿಕಲಿ ಸ್ಟ್ರಾಂಗ್ ಇರ್ತಾರೆ, ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದ್ರೆ ಎದುರ್ಕೊಂಡ್ಬಿಡ್ತಾರೆ. ನಿಮಗೀಗ ಮೆಂಟಲಿ ಸ್ಟ್ರಾಂಗ್ ಇರ್ತೀರಾ, ಫಿಸಿಕಲಿ ಕೂಡ ಸ್ಟ್ರಾಂಗ್ ಇರ್ತೀರಾ. ಯಾರು ಜಿಮ್ ನಡೆಸ್ತಾ ಇದ್ದೀರಾ, ಒಳ್ಳೆ ಧನ ಪ್ರಾಪ್ತಿ ಆಗುತ್ತೆ. ಯಾರ್ಯಾರು ಮೆಡಿಟೇಷನ್ ಕಲಿಸ್ತಾ ಇದ್ದೀರಾ, ಪ್ರಾಣಾಯಾಮಗಳನ್ನ ಕಲಿಸ್ತಾ ಕಲಿಸ್ತಾ ಇದ್ದೀರಾ, ಅಂತವ್ರಿಗೆಲ್ಲ ಒಳ್ಳೆ ಧನ ಲಾಭ ಆಗುತ್ತೆ. ಯಾರ್ಯಾರು ಶಕ್ತಿ ದೇವತೆಗಳ ಆರಾಧನೆ ಮಾಡ್ತಾ ಇದ್ದೀರಿ, ಅಂತಹ ಪುರೋಹಿತರಾಗಿರ್ಬೋದು, ಅಂತಹ ಭಕ್ತರಾಗಿರ್ಬೋದು, ಅವರಿಗೆ ದೈವ ಪ್ರಾಪ್ತಿ ಮತ್ತು ಅನುಕೂಲಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಈ ತಿಂಗಳಲ್ಲಿ ಒಟ್ಟು ತ್ರಿಗ್ರಹಿ ಯೋಗ, ಮೂರು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಮಂಗಳ ಶುಭ ಪ್ರಫಲ ನಿಮ್ಗೆ ಆಲ್ರೆಡಿ ಗೊತ್ತು, ಈಗ ಗುರುಬಲ ಇದೆ, ನಿಮ್ಮ ಕುಟುಂಬ ಸ್ಥಾನ ಅತ್ಯುತ್ತಮವಾಗಿದೆ, ಧನಸ್ಥಾನ ಧನಕ್ಕೆ ಕಾರಕ ಗ್ರಹ ಎರಡನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಹಣ ಫ್ಲೋ ಆಗುತ್ತೆ, ನಿಮ್ಮ ಕುಟುಂಬ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗಿ ಮನೆಯಲ್ಲಿ ಕುಟುಂಬ ಏನಾಗುತ್ತೆ ದೊಡ್ಡದಾಗ್ಬೋದು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಕೆಲವರು ಇರ್ತೀರಿ, ಈಗಂತೂ ನ್ಯೂಕ್ಲಿಯರ್ ಫ್ಯಾಮಿಲಿ ತುಂಬಾ ಆಗೋಗಿದೆ. ಧನ ಪ್ರಾಪ್ತಿ, ಕುಟುಂಬ ಸದಸ್ಯರಿಂದ ನಿಮಗೆ ಸುಖ, ಸಂತೋಷ, ಒಳ್ಳೆ ಆಹಾರ ಮತ್ತೆ ನೀವು ಮಾತಾಡುವಂತಹ ಮಾತು ಬೇರೆಯವರಿಗೆ ಆಕರ್ಷಣೆಯಾಗಿರುತ್ತೆ. ಯಾರ್ಯಾರು ಭಾಷಣಗಾರರಿದ್ದೀರಿ, ಯಾರ್ಯಾರು ಟಿವಿಗಳಲ್ಲಿ ಆಂಕರ್ ಮಾಡ್ ಆಂಕರಿಂಗ್ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಜರ್ನಲಿಸಂ, ಜರ್ನಲಿಸಂ ಅಂದ್ರೆ ನ್ಯೂಸು, ಟಿವಿ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಅಥವಾ ಪೇಪರ್ ಇರ್ಬೋದು, ಇದೆಲ್ಲ ಕೆಲಸ ಮಾಡೋರ್ಗೆ ಒಳ್ಳೆ ಧನ ಪ್ರಾಪ್ತಿಯಾಗುವಂತಹ ಯೋಗ. ಇನ್ನ ಕೆಲವರು ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನ ಕಲಿತಾ ಇರ್ತೀರಿ, ಜಪಾನ್ ಭಾಷೆ, ಜರ್ಮನ್ ಭಾಷೆ, ಹಾಗೆ ಬೇರೆ ಬೇರೆ ಭಾಷೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆ ತರ ಮಲ್ಟಿಪಲ್ ಲ್ಯಾಂಗ್ವೇಜ್ ಕಲಿಯುವಂಥವ್ರಿಗೂ ಕೂಡ ಧನ ಪ್ರಾಪ್ತಿಯಾಗುವಂತಹ ಯೋಗ. ಸಂಗೀತಗಾರರಿಗೆ, ಭಾಷಣಗಾರರಿಗೆ, ಆಮೇಲೆ ವಿದೂಷಕರಿಗೆ ಒಳ್ಳೆ ಧನ ಪ್ರಾಪ್ತಿ ಅನ್ನೋದು ಆಗುತ್ತೆ. ಯಾಕಂದ್ರೆ ಎರಡನೇ ಮನೆಗೆ ಮೂರನೇ ಮನೆ, ಮೂರನೇ ಮನೆಯಲ್ಲಿ ಮಂಗಳ ಗ್ರಹ, ದ್ವಿತೀಯ ಭಾವ, ಭಾವಾದ್ ಭಾವ ಅಂದಾಗ ಎರಡನೇ ಮನೆಗೆ ಮೂರನೇ ಮನೆ ಸಂಚಾರ ಆಗತ್ತೆ. ನಿಮ್ಮ ಕುಟುಂಬದಿಂದ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ. ಯಾರಿಗಾದ್ರೂ ಒಬ್ರಿಗೆ ಸಪೋರ್ಟ್ ಬರ್ಬೇಕಾದ್ರೆ ಏನಿರ್ಬೇಕು? ಕುಟುಂಬ ಬ್ಯಾಕ್ಗ್ರೌಂಡ್, ಬ್ಯಾಕ್ಗ್ರೌಂಡು ಫ್ಯಾಮಿಲಿ ಚೆನ್ನಾಗಿದೆ ಅಂದಾಗ ಏನೇ ಕಷ್ಟ ಅಂದ್ರೂ ಕೂಡ ಮನೆಯವರೆಲ್ಲ ಬಂದು ನಿಮಗೆ ಸಪೋರ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ನೆರೆಹೊರೆಯವರ ಜೊತೆಗೆ ಉತ್ತಮ ಸಂಬಂಧಗಳು ಕೂಡ ಉಂಟಾಗುತ್ತೆ. ಆದ್ರೆ ಕಲಹಗಳನ್ನ ನೀವು ಮಾಡ್ಕೋಬಾರ್ದು. ಕುಜ ಆರನೇ ಮನೆಯನ್ನ ನೋಡ್ತಾ ಇದ್ದಾನೆ. ಆಮೇಲೆ ಈ ತಿಂಗಳಲ್ಲಿ ನಿಮ್ ನಾನು ಹೇಳ್ಬೇಕಾದ್ರೆ ಭವಿಷ್ಯ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಕೂಡ ಮನುಷ್ಯನ ಜೀವನದಲ್ಲಿ ನಡೆಯುತ್ತೆ. ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಆದ್ರಿಂದ ಸೂರ್ಯ ನೋಡಿ, ಈ ತಿಂಗಳು ಹದಿನಾರನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ನಿಮಗೆ ಸೂರ್ಯ ಪಂಚಮಾಧಿಪತಿಯಾಗಿ ಷಷ್ಟಮ ಭಾವದಲ್ಲಿ ಸಂಚಾರ ಆಗಿದ ತಕ್ಷಣ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ಋಣ ಬಾಧೆಗಳಿದ್ರೆ ಮುಕ್ತಿ ಹೊಂದುತ್ತೀರಿ. ಯಾಕಂದ್ರೆ ಆರನೇ ಮನೆ ಅಂದ್ರೆ ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಅಪಮೃತ್ಯು ಭಯ ಶೋಕ ಮನಸ್ತಾಪ ನಶ್ಯಂತು ಅಂತೀವಿ. ಅದಕ್ಕೆ ಆರನೇ ಮನೆಗೆ ಸೂರ್ಯ ಸಂಚಾರ ಆಗಿದ ತಕ್ಷಣ ದರಿದ್ರತನ ಅನ್ನೋದು ಹೊರಟೋಗುತ್ತೆ. ಸಾಲಗಳ ಬಾಧೆ ಇದ್ರೆ ಆ ಸಾಲಗಳನ್ನ ತೀರಿಸ್ಬಿಡ್ತೀರಿ. ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡ್ಕೊಂತೀರಿ. ದೀರ್ಘಾವಧಿಯಿಂದ ನಿಮ್ಗೇನಾರ ಕಾಯಿಲೆ ಸತಾಯಿಸ್ತಾ ಇದ್ರೆ ಆರೋಗ್ಯ ಕೂಡ ಉತ್ತಮವಾಗುತ್ತೆ ಸೂರ್ಯ ಆರನೇ ಮನೆ ಸಂಚಾರ ಆಗಿದ ತಕ್ಷಣ. ಯಾಕೆ ನಾವು ಯಾವುದೇ ಒಂದು ಕೆಲಸದಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ನಮಗೆ ಧೈರ್ಯ ಬೇಕು, ಜಯ ಪ್ರಾಪ್ತಿಯಾಗುತ್ತೆ, ಜನಗಳ ಬೆಲ ಪ್ರಾಪ್ತಿ ಜನಗಳ ಬಲ ಪ್ರಾಪ್ತಿಯಾಗುತ್ತೆ, ನಾಯಕರಾಗ್ತೀರಿ ಮೇಷರಾಶಿ ಜಾತಕರು. ಸೂರ್ಯ ಆರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಆರನೇ ಮನೆ ಅಂದ್ರೆ ದುಸ್ಥಾನ ಅಂತೀವಿ. ಆದ್ರೂ ಕೂಡ ಸೂರ್ಯ ನಿಮಗೆ ಆರನೇ ಮನೆಯಲ್ಲಿ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಏನಾದ್ರೂ ನಿಮಗೆ ಆಯುಷ್ಯಗೆ ಕಂಟಕಗಳಿದ್ರು ಕೂಡ ಅದರಿಂದ ಪಾರಾಗ್ತೀರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ನು ಕೆಲವರು ತಮ್ಮ ಜನ್ಮ ಸ್ಥಳಗಳನ್ನ ಬಿಟ್ಟು ಬೇರೆ ಪ್ರದೇಶಕ್ಕೆ, ಅಂದ್ರೆ ತನ್ನ ಸ್ವಂತ ಮನೆ ಅಥವಾ ಸ್ವಂತ ಊರನ್ನ ಬಿಟ್ಟು ಬೇರೆ ಕಡೆ ಹೋದಾಗ ಪ್ರಸಿದ್ಧಿಯಾಗುವ ಸಾಧ್ಯತೆಗಳು ಕೂಡ ಇದೆ ಈ ತಿಂಗಳಲ್ಲಿ. ಯಾರ್ಯಾರು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಅಥವಾ ಯಾರು ವಿದೇಶದಲ್ಲಿ ಕುಜ ಒಂಬತ್ತನೇ ಮನೆ ನೋಡ್ತಾ ಇರೋದ್ರಿಂದ ವಿದೇಶ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರ್ಗು ಕೂಡ ಒಳ್ಳೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ ಈ ತಿಂಗಳಲ್ಲಿ.
ಆಮೇಲೆ ಇದೇ ತಿಂಗಳು ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ರಾಶಿ ಪರಿವರ್ತನೆ ಆದ್ರೆ ಹದಿನೆಂಟನೇ ತಾರೀಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನೀಚ ಸ್ಥಾನದಿಂದ ತನ್ನ ಸ್ವಂತ ಕ್ಷೇತ್ರಕ್ಕೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ವಿವಾಹ ಜೀವನದಲ್ಲಿ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಗುರುಜಿ ಬರೀ ಪಾಸಿಟಿವ್ ಹೇಳ್ತಾ ಇದ್ದೀರಾ, ಹಂಗಾದ್ರೆ ಕೆಟ್ಟದಾಗದೇ ಇಲ್ವಾ, ನೆಗೆಟಿವ್ ಆಗದೇ ಇಲ್ವಾ ಅಂದಾಗ ಬುಧ ಪಂಚಮ ಭಾವದಲ್ಲಿ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ ಪಂಚಮ ಭಾವದಲ್ಲಿ ಬುಧ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಧೈರ್ಯ ಹೆಚ್ಚಿರುತ್ತೆ, ಆದ್ರೆ ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ. ನಿಮ್ಗೇನೋ ಬುಧ ಮಹಾದಶೆ ನಡೀತಾ ಇದ್ರೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಏನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ? ಯಾಕಂದ್ರೆ ಎಲ್ಲದಕ್ಕೂ ನಮ್ಗೆ ಬುದ್ಧಿ ಬೇಕು. ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಕಮ್ಮಿ ಆಗ್ಬೋದು. ಏನಾದ್ರೂ ಎಂಟ್ರೆನ್ಸ್ ಎಕ್ಸಾಮ್ ಇದ್ರೆ ಬಹಳ ಎಚ್ಚರವಾಗಿರ್ರಿ. ಏನೋ ನಾನು ದಡ್ಡತನ ಮಾಡ್ತಾ ಇದ್ದೀನಿ, ನನ್ನ ಬುದ್ಧಿನೇ ಕೆಲಸ ಮಾಡ್ತಾ ಇಲ್ಲ ಅನ್ನುವಂತಹ ಯೋಚನೆಗಳು, ತೊಂದರೆಗಳು ಕೂಡ ಉಂಟಾಗುವ ಸಾಧ್ಯತೆಗಳು ಇದೆ. ಬುಧ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಅದ್ರ ಜೊತೆಗೆ ಶುಗ ಶುಕ್ರ ಕೂಡ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಯಾಕೆ ಅಂದ್ರೆ ನಮಗ ನಮ್ಮ ಆಸೆ ಆಕಾಂಕ್ಷೆಗಳು, ಪ್ರಾಪಂಚಿಕ ಬುದ್ಧಿ ಕಮ್ಮಿ ಆಗ್ಬಿಡುತ್ತೆ, ಪ್ರಾಪಂಚಿಕ ಸುಖ ಕಡಿಮೆ ಆಗ್ಬಿಡುತ್ತೆ. ಹಂಗಾರೆ ಶುಕ್ರ ತನ್ನ ಸ್ವಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ, ತನ್ನ ಸ್ವಂತ ಮನೆಗೆ ಹೋಗ್ತಾ ಇದ್ದಾನೆ, ಕೇಂದ್ರದಲ್ಲಿ ಹೋಗ್ತಾ ಇದ್ದಾನೆ. ಆದ್ರೆ ಗೋಚಾರದಲ್ಲಿ ಶುಕ್ರ ಕೇಂದ್ರದಲ್ಲಿ ಹೋದ್ರು, ತನ್ನ ಸ್ವಕ್ಷೇತ್ರದಲ್ಲಿ ಹೋದ್ರು ಶುಕ್ರ ಏನ್ ಮಾಡ್ತಾನೆ, ನೆಗೆಟಿವ್ ಎಫೆಕ್ಟ್ ಅನ್ನ ಮೇಷರಾಶಿ ಜಾತಕರಿಗೆ ಉಂಟು ಮಾಡ್ತಾನೆ. ಅದಕ್ಕೆ ಎಚ್ಚರ. ಸ್ತ್ರೀಯಿಂದ ಸಂಕಷ್ಟಗಳು ಉಂಟಾಗಬಹುದು. ಅನ್ಯರ ದಾಂಪತ್ಯ ಜೀವನದಲ್ಲಿ ನೀವು ಪ್ರವೇಶ ಮಾಡಿದಾಗ, ಅಲ್ಲಿ ಸುಖ ಅನುಭವಿಸಕ್ ಪ್ರಯತ್ನ ಪಟ್ಟಾಗ ಅಲ್ಲಿ ನಿಮ್ಮ ಘನತೆ ಗೌರವಗಳು ಕೂಡ ಕಡಿಮೆ ಆಗುವ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಅಪರಾಧಗಳಿಗೆ ಸಿಲುಕಬಹುದು. ನಡತೆ ಇಲ್ಲದ ಸ್ತ್ರೀ ಜೊತೆ ಸೇರ್ಬೇಡಿ, ತೊಂದರೆ ಆಗುತ್ತೆ. ಸ್ತ್ರೀ ಇರ್ಬೋದು, ಪುರುಷ ಇರ್ಬೋದು. ಕೋಪ ಹೆಚ್ಚಾಗುವ ಸಾಧ್ಯತೆ, ಯಾರಾದ್ರೂ ಹೀಯಾಳಿಸ್ತಾರೇನೋ ಅನ್ನುವಂತಹ ಭಯ, ಇತರರ ಜೊತೆ ದಾಂಪತ್ಯ ಜೀವನ ಯಾರು ನಡೆಸ್ತಾ ಇದ್ರೆ ಅಂತವ್ರಿಗೆ ತಮ್ಮ ಘನತೆಯನ್ನ ನೀವು ಹಾಳು ಮಾಡ್ಕೋಬೇಕಾಗತ್ತೆ. ಎಚ್ಚರ. ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯ ಜೊತೆ ಬಾಂಧವ್ಯ ಚೆನ್ನಾಗಿರಲ್ಲ. ಏನಾದ್ರೂ ಪ್ರಯಾಣಗಳು ಮಾಡಿದ್ರೆ ಫಲವಿಲ್ಲದ ಪ್ರಯಾಣಗಳು ಉಂಟಾಗುತ್ತೆ.
ಕೆಲವರು ಪರದೇಶ ವಿದೇಶ ಪ್ರಯಾಣ, ಅಂದ್ರೆ ವಿದೇಶದಲ್ಲಿ ಇದ್ದೀನಿ ನಾನು, ಅಮೆರಿಕದಲ್ಲಿ ಇದ್ದೀನಿ ಗುರುಜಿ ಅಂದ್ರೆ ಅಮೆರಿಕದಿಂದ ಇಂಡಿಯಾಗೆ ಬರ್ಬೋದು, ಅಥವಾ ಇಂಡಿಯಾದಲ್ಲಿ ಇಂಡಿಯಾದ ಅಮೆರಿಕಾಗೆ ಹೋಗ್ಬೋದು. ಹಾಗೆ ದೇಶ ವಿದೇಶಗಳಲ್ಲಿ ನೀವು ಪ್ರಯಾಣಗಳನ್ನ ಮಾಡ್ಬೋದು. ಆದ್ರೆ ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆಗಳು, ಗುಪ್ತ ವ್ಯಾಧಿಗಳು, ಮೂತ್ರ ವ್ಯಾಧಿ, ಯೂರಿನರಿ ಇನ್ಫೆಕ್ಷನ್ ಆಗುವಂಥದ್ದು, ಸ್ತ್ರೀ ಮೂಲಕ ಸಂಕಷ್ಟಗಳು ಉಂಟಾಗುವ ಸಾಧ್ಯತೆ ಇದೆ. ಮೇಷರಾಶಿ ಜಾತಕರು ಎಚ್ಚರ. ನೀವು ಕೇಳ್ತಾ ಇದ್ರಲ್ಲ ಗುರುಜಿ ಏನಾಗ್ಬೋದು ಅಂದಾಗ ನಾನು ಹೇಳಲೇಬೇಕಾಗುತ್ತೆ, ಪಾಸಿಟಿವ್ ಹೇಳ್ಬೇಕಾಗತ್ತೆ, ನೆಗೆಟಿವ್ ಹೇಳ್ಬೇಕಾಗತ್ತೆ. ಆದ್ರಿಂದ ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು. ಯಾಕಂದ್ರೆ ಜೀವನದಲ್ಲಿ ನಾವು ಎರಡನ್ನೂ ಕೂಡ ಚಾಲೆಂಜಿಂಗ್ ಆಗಿ ತಗೋಬೇಕಾಗತ್ತೆ. ಯಾರಿಗೆ ಶುಕ್ರ ಮಹಾದಶೆ ನಡೀತಾ ಇದೆ ಅಂಥವ್ರಿಗೆ ಸ್ವಲ್ಪ ತೊಂದರೆಗಳಿರುತ್ತೆ, ಎಚ್ಚರ. ಹೊಸ ಕಾರ್ಯಗಳಲ್ಲಿ, ಸೂರ್ಯನಿಂದ ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ, ಪ್ರಮೋಷನ್ ಸಿಗುತ್ತೆ, ಲಾಭ ಹೆಚ್ಚಾಗುತ್ತೆ. ಬಹಳ ಕಾಲದಿಂದ ಉಳಿದ ಕೆಲಸಗಳು ಅದು ಲಾಭ ತಂದುಕೊಡುತ್ತೆ, ಅದು ಪೂರ್ಣ ಆಗುತ್ತೆ. ನಿಂತ ಸಾಲಗಳು ಕೂಡ ತೀರುತ್ತೆ ಮೇಷರಾಶಿ ಜಾತಕರಿಗೆ. ಹಾಗಾದ್ರೆ ಬುಧ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂತ ವಿಚಾರವನ್ನು ಕೂಡ ತಿಳಿಸ್ತೀನಿ. ಬುಧ ಈಗ ಪಂಚಮ ಭಾವದಲ್ಲಿ ಸಂಚಾರ ಆದಾಗ ನಾನು ಹೇಳಿದೆ, ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ, ಅದೃಷ್ಟ ಚೆನ್ನಾಗಿಲ್ವೇನೋ ಅನ್ನೋ ತರ ಅನಿಸ್ಬೋದು, ಕೆಲವರಿಗೆ ಅಂತಸ್ತು ನಷ್ಟ ಆಗ್ಬೋದು, ಕಳವಳ ಮನಸ್ಸು, ಮಾನಸಿಕ ಸಂಕಟ ಉಂಟಾಗುವಂಥದ್ದು, ಸೋಮಾರಿತನ, ಇತರರ ಜೊತೆ ದಾಂಪತ್ಯ ಜೀವನದಲ್ಲಿ ಪ್ರವೇಶ ಮತ್ತು ಕೆಲವರಿಗೆ ಅಲ್ಲಿಯೂ ಕೂಡ ತೊಂದರೆ ಆಗುವಂಥದ್ದು, ಮಹತ್ವ ಕೆಲಸಗಳು ಮುಂದೂಡಬೇಕಾಗತ್ತೆ. ನಿಮ್ಮ ತಾಯಿ ಕಡೆ ಚಿಕ್ಕಪ್ಪನಿಗೆ ಯಾರಿಗಾದ್ರೂ ವ್ಯಾಧಿ ಆಗುವ ಸಾಧ್ಯತೆ ಇದೆ. ವಿಪತ್ತುಗಳನ್ನ ಅನುಭವಿಸಬೇಕಾಗಿ ಬರುತ್ತೆ. ಬುಧ ಮಹಾದಶೆ ನಡೀತಾ ಇರೋರು ಬಹಳ ಜಾಗ್ರತೆ ಅನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದೀವಿ. ಇನ್ನು ಅಷ್ಟಮ ಭಾವವನ್ನ ಗುರು ನೋಡ್ತಾ ಇದ್ದಾನೆ. ಅಂದ್ರೆ ಏನು ಆಕ್ಸಿಡೆಂಟ್ ಎಲ್ಲ ಏನು ಆಗಲ್ಲ. ದೀರ್ಘಾವಧಿ ಅಥವಾ ಯಾರಿಗೂ ಕಂಡುಹಿಡಿಯಕ್ಕೆ ಆಗದೆ ಇರುವಂತಹ ರೋಗಗಳಿದ್ರೆ ಅವೆಲ್ಲ ಏನು ಅಂತ ರೋಗಗಳಿಂದ ನಿಮ್ಗೆ ತೊಂದರೆ ಆಗಲ್ಲ. ಡಾಕ್ಟರ್ ಒಳ್ಳೆ ಡಾಕ್ಟರ್ ಸಿಗ್ತಾರೆ, ಒಳ್ಳೆ ಔಷಧಿಗಳು ಕೂಡ ನಿಮ್ಗೆ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಇನ್ನು ದಶಮ ಭಾವವನ್ನ ಮಂಗಳ ಗ್ರಹ ನೋಡ್ತಾ ಇರೋದ್ರಿಂದ ಯಾರು ಪೊಲೀಸ್ ಆಫೀಸರ್ಸ್ ಇದ್ದೀರಿ, I P S, I A S ಇವ್ರಿಗೆಲ್ಲ ಒಳ್ಳೆ ಕಡೆ ಪ್ರಮೋಷನ್, ನಿಮ್ಗೆ ಬೇಕಾದಂತ ಕಡೆ ನಿಮಗೆ ಪ್ರಮೋಷನ್ ಮತ್ತೆ ಟ್ರಾನ್ಸ್ಫರ್ ಕೂಡ ಸಿಗುವ ಸಾಧ್ಯತೆಗಳು ಕೂಡ ಇರುತ್ತೆ. ನಿಮಗೆ ಬೇಕಾದಂತ ಸ್ಥಳಗಳಿಗೆ ನೀವು ಟ್ರಾನ್ಸ್ಫರ್ ಆಗಿ ಕೂಡ ಹೋಗುವಂತ ಚಾನ್ಸಸ್ ಇದೆ. ಮಿಲಿಟರಿ ಇರ್ಬೋದು, ಪ್ಯಾರಾ ಮಿಲಿಟರಿ ಇರ್ಬೋದು, ಆಮೇಲೆ ಅಗ್ನಿಶಾಮಕ ದಳ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಶನಿ ಮಹಾತ್ಮ ಲಾಭ ಸ್ಥಾನದಲ್ಲಿದ್ದು ವಕ್ರಿಯಾಗಿದ್ದಾನೆ. ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕನಿಂದ ಸಹಾಯ ಆಗ್ಬೇಕಾದ್ರೆ ಸ್ವಲ್ಪ ನಿಧಾನ ಆದ್ರೂ ಕೂಡ ಸಹಾಯ ಆಗತ್ತೆ. ನಿಮ್ಮ son in law, daughter in law, ಅಳಿಯ, ಸೊಸೆ ಇವರೆಲ್ಲರಿಂದನೂ ಕೂಡ ಅನುಕೂಲ ಆಗುತ್ತೆ. ರಾಹು ಹನ್ನೆರಡನೇ ಮನೆಯಲ್ಲಿದ್ದು ನಿಮ್ಮ ಚತುರ್ಥ ಭಾವವನ್ನ ಜಲರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗ್ಬೋದು. ಮಾನಸಿಕ ನೆಮ್ಮದಿಯನ್ನ ಕೆಲವರು ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಪ್ರಿಯ ವೀಕ್ಷಕರೇ, ನೀವೆಲ್ಲ ಈ ವಾರದಲ್ಲಿ ಲಕ್ಷ್ಮೀನಾರಾಯಣನ ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಇಲ್ಲ ಶಿವ ಪಾರ್ವತಿ ಕಲ್ಯಾಣೋತ್ಸವದಲ್ಲಿ ಜಾಯಿನ್ ಆಗುವಂಥದ್ದು ಅಥವಾ ಶಿವ ಪಾರ್ವತಿಯರನ್ನ ಇಬ್ಬರನ್ನೂ ಕೂಡ ಪ್ರಾರ್ಥನೆ ಮಾಡೋದ್ರಿಂದನೂ ಕೂಡ ಒಳ್ಳೆ ಫಲ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಓಂ ನಮಃ ಶಿವಾಯ ಅಂತೀವಿ. ಶಿ ಅಂದ್ರೆ ಶಿವ, ವಾ ಅಂದ್ರೆ ಶಕ್ತಿ. ಶಿವಶಕ್ತಿಯನ್ನ ನೆನಪು ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ಈ ತಿಂಗಳಲ್ಲಿ ರುದ್ರಾಭಿಷೇಕ ಮಾಡಿಸಿ ಒಳ್ಳೇದಾಗುತ್ತೆ. ಈ ತಿಂಗಳಲ್ಲಿ ನಿಮ್ಗೆ ಏನೇ ನೆಗೆಟಿವ್ ಎಫೆಕ್ಟ್ ಆಗುತ್ತೋ ಅದು ಯಾವುದು ಬರಬಾರ್ದು. ನಾನು ನಿಮಗೆ ಪಾಸಿಟಿವ್ ಎಲ್ಲ ಹೇಳಿದೆ, ನೆಗೆಟಿವ್ ಏನೇನು ಬರ್ಬೋದು ಅನ್ನುವಂತಹ ಪ್ರಿಡಿಕ್ಷನ್ ಅನ್ನ ಮಾಡಿದ್ದೀನಿ. ನಿಮ್ಗಾದ್ರೆ ಎಲ್ಲಾನು ಒಳ್ಳೇದೇ ಆಗ್ಲಿ ಅಂತ ನನ್ನ ಮನಸ್ಸಲ್ಲಿ ಇರುತ್ತೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರಿಗೆ ನಿಮ್ಗೆ ಶುಭ ಆಗ್ಲಿ, ಒಳ್ಳೇದಾಗ್ಲಿ. ಹ್ಮ್ ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ಎಲ್ಲದಕ್ಕೂ ಕೂಡ ನಮಗೆ ದಾರಿಯನ್ನ ತೋರಿಸುವಂಥದ್ದೇ ಶಾಸ್ತ್ರ. ಆದ್ರಿಂದ ಈ ಜ್ಯೋತಿಷ ಶಾಸ್ತ್ರದ ವಿಡಿಯೋ ಆಗಿರೋದ್ರಿಂದ ಎಲ್ಲ ಕಡೆ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ರೆ ಅಲ್ಲೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರ ಅಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.